A N M R ನ್ಯೂಸ್ಗೆ ಸ್ವಾಗತ. ಎಸ್ ಆರ್ ಕೆ ಇಂಟೀರಿಯರ್ಸ್ ಚಿಂತಾಮಣಿ. ಚಿಂತಾಮಣಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ U V marble sheets insulation square feet ಕೇವಲ ನೂರ ಎಪ್ಪತ್ತರಿಂದ ಪ್ರಾರಂಭ. ಪೇಂಟು ಪಟ್ಟಿ ಇಲ್ಲದೆ ಡೈರೆಕ್ಟ್ ಗೋಡೆಗೆ ಇನ್ಸ್ಟಾಲ್ ಮಾಡಬಹುದು ಹಾಗೂ ಪದೇ ಪದೇ ಪೇಂಟಿಂಗ್ ಮಾಡಿಸುವ ಅವಕಾಶವಿರುವುದಿಲ್ಲ. ಲೋ ಮೇಂಟೆನೆನ್ಸ್. ಗ್ರಾಹಕರಿಗೆ ಅನುಕೂಲವಾಗುವ ಅತಿ ಕಡಿಮೆ ಬೆಲೆಯಲ್ಲಿ ಮನೆ ಹಾಗೂ ಇಂಟೀರಿಯರ್ಸ್ಗೆ ಸಂಬಂಧಿಸಿದ ಎಲ್ಲ ಕೆಲಸಗಳನ್ನು ಮಾಡಿಕೊಡುತ್ತೇವೆ. ನಮ್ಮಲ್ಲಿ U V marble sheets, three D marble, vertical glass, false ceiling, stone panels, modular kitchen, wardrobe, T V unit, hydraulic bed furniture ಹಾಗೂ ಮನೆಗೆ ಸಂಬಂಧಿಸಿದ ಎಲ್ಲ ರೀತಿಯ ಕೆಲಸಗಳನ್ನು ಮಾಡುತ್ತೇವೆ. ಇನ್ನೇಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ನೆಚ್ಚಿನ ಎಸ್ ಆರ್ ಕೆ ಇಂಟೀರಿಯರ್, ಚೇಳೂರು ರಸ್ತೆ, ಮೂರನೇ ಕ್ರಾಸ್, ಚಿಂತಾಮಣಿ. ಮೊಬೈಲ್ ಸಂಖ್ಯೆ ಏಳು ಸೊನ್ನೆ ಒಂದು ಒಂಬತ್ತು ಐದು ನಾಲ್ಕು ಒಂಬತ್ತು ಎರಡು ಒಂಬತ್ತು ಐದು. ಕ್ರಿಸ್ಮಸ್ ಹಬ್ಬದ ಸಂಭ್ರಮ ಸಡಗರ. ನಗರದ ವಿವಿಧೆಡೆ ಕ್ರಿಸ್ಮಸ್ ಆಚರಣೆ. ಚಿಂತಾಮಣಿ ನಗರದ ಹಾಗೂ ತಾಲೂಕಿನಾದ್ಯಂತ ಇರುವ ವಿವಿಧ ಚರ್ಚ್ಗಳಲ್ಲಿ ಕ್ರಿಸ್ಮಸ್ ಹಬ್ಬವನ್ನು ಕ್ರೈಸ್ತ ಬಾಂಧವರು ಸೋಮವಾರವಾದ ಇಂದು ಸಂಭ್ರಮ ಮತ್ತು ಸಡಗರದಿಂದ ಆಚರಣೆ ಮಾಡಿದರು. ಕ್ರೈಸ್ತ ಬಾಂಧವರು ಮನೆ ಮತ್ತು ಚರ್ಚ್ಗಳಲ್ಲಿ ಹಬ್ಬದ ವಾತಾವರಣ ತುಂಬಿತ್ತು. ಮನೆಯಲ್ಲಿ ಹೊಸ ಬಟ್ಟೆ ತೊಟ್ಟು, ಹಾಡು ಕೇಳಿ, ಸಿಹಿ ತಿಂಡಿ ಮಾಡಿ ಹಬ್ಬ ಆಚರಿಸಿದರೆ, ಕೆಲವರು ಮನೆಗಳಲ್ಲಿ ಕ್ರಿಸ್ತನ ಜನನ ವೃತ್ತಾಂತವನ್ನು ಗೊಂಬೆಗಳ ಮೂಲಕ ಗೋಧೂಳಿ ರೂಪಿಸಿದ್ದರು. ಹಲವಾರು ಕ್ರೈಸ್ತ ಬಾಂಧವರು ತಮ್ಮ ಮನೆಗಳ ಬಳಿ ಇರುವ ಹತ್ತಿರದ ಚರ್ಚ್ಗೆ ತೆರಳಿ ಸಾಮೂಹಿಕ ಪ್ರಾರ್ಥನೆಯಲ್ಲಿ ಪಾಲ್ಗೊಂಡಿದ್ದಲ್ಲದೆ, ಅಲ್ಲಿ ಕ್ಯಾಂಡಲ್ ಹಚ್ಚಿ ಭಕ್ತಿ ಪ್ರದರ್ಶನ ಮಾಡಿದ. ಚರ್ಚಿನಲ್ಲಿ ಸ್ನೇಹಿತರು, ಬಂಧುಗಳು ಮತ್ತು ನೆರೆದಿದ್ದವರು ಪರಸ್ಪರ ಶುಭಾಶಯಗಳನ್ನು ಸಹ ವಿನಿಮಯ ಮಾಡಿಕೊಂಡರು. ಕ್ರಿಸ್ಮಸ್ ಹಬ್ಬದ ಅಂಗವಾಗಿ ಚಿಂತಾಮಣಿ ನಗರದ ಎಲ್ಲ ಚರ್ಚ್ಗಳಲ್ಲಿ ವಿದ್ಯುತ್ ದೀಪದ ಅಲಂಕಾರಗಳೊಂದಿಗೆ ಕಂಗೊಳಿಸುತ್ತಿದ್ದವು. ಚಿಂತಾಮಣಿ ನಗರದ ಹೊರವಲಯದ ಕರೆಪಲ್ಲಿ ಗ್ರಾಮದಲ್ಲಿರುವ ದಿವ್ಯಶಾಂತಿ ಬಾಪ್ಟಿಸ್ಟ್ ಚರ್ಚ್ ಮುಖ್ಯಸ್ಥರಾದ ಪಾಸ್ಟರ್ ವೆಂಕಟರಾಯಪ್ಪನವರು ಮಾತನಾಡಿ, ಯೇಸುವಿನ ಆಶಯದಂತೆ ಎಲ್ಲರೂ ಪರಸ್ಪರ ಶಾಂತಿ ಸಹಬಾಳ್ವೆಯಿಂದ ಜೀವನ ನಡೆಸಬೇಕು ಎಂದ ಅವರು, ಯೇಸುವಿನ ಕೃಪೆ ಎಲ್ಲರಿಗೂ ಇರಲಿ ಎಂದು ಕೋರಿ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಸಹ ಕೋರಿದರು. ಇನ್ನು ನಗರದ ಊಲ್ವಾಡಿ ರಸ್ತೆಯ ಗಾಂಧಿನಗರದಲ್ಲಿರುವ ಗಾಂಧಿನಗರದಲ್ಲಿರುವ ಕಲ್ವರಿ ಚರ್ಚಿನಲ್ಲಿ, ನಗರದ ಬಾಗೇಪಲ್ಲಿ ವೃತ್ತದಲ್ಲಿರುವ ಸಂತ್ ಫಿಲೋಮಿನ್ ಚರ್ಚ್, ಸಂತ್ ಜೋಸೆಫ್ ಚರ್ಚ್, ಕೋಲಾರ ವೃತ್ತದಲ್ಲಿರುವ ಸೆಂಟ್ ಥಾಮಸ್ ಮಾರ್ತೋಮಾ ಚರ್ಚ್ ಮತ್ತು ಎನ್ಆರ್ ಬಡಾವಣೆಯ ಬಿನಿಲ್ ಗಾಯಲ್ಸ್ ಚರ್ಚಿನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೈಸ್ತ ಬಾಂಧವರು ಭಾಗವಹಿಸಿ ಎಲ್ಲರೂ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ಎಲ್ಲ ಚರ್ಚ್ಗಳ ಆವರಣದಲ್ಲಿ ರೂಪಿಸಿದ ಗೋಧೂಳಿ ಎಲ್ಲರ ಗಮನ ಸೆಳೆಯಿತು.
మనల్ని పాపాలని కడిగాడు దేవుడు ఈ లోకానికి వచ్చాడు. రెండు వేల పదకొండు, రెండు వేల పన్నెండు, సారీ, రెండు ಪ್ರಾರಂಭದಿಂದ ಈ ಡಿಸೆಂಬರ್ ಕಡೆಯವರೆಗೂ ದೇವಾದಿ ದೇವರು ನಮ್ಮೆಲ್ಲರ ಜೊತೆ ಇದ್ದಾರೆ. ನಿಮಗೊಂದು ಶುಭ ಸಂದೇಶ ಏನಂದ್ರೆ, ಈ ಎರಡು ವರ್ಷ ಇದ್ದ ಹಾಗೆ ಮುಂಬರುವ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷ ಜನವರಿಯಿಂದ ಡಿಸೆಂಬರ್ವರೆಗೂ ನಮ್ಮೆಲ್ಲರೊಂದಿಗಿದ್ದು ದೇವಾ ದೇವರು ನಡೆಸಲಿ ಅಂತೇಳಿ ಒಂದು ಶುಭ ಸಂದೇಶ. ಅಂದ್ರೆ ಯೇಸು ಸ್ವಾಮಿ ಹುಟ್ಟಿದ್ದು ನಮ್ಮನ್ನ ಕಾಪಾಡಲಿಕ್ಕೆ ಕಣ್ಣು. ಅದಕ್ಕೆ ಇಡೀ ಪ್ರಪಂಚ ಒಂದೇ ಹಬ್ಬ ಮಾಡಿಕೊಳ್ಳೋದು ಯಾವುದಂದ್ರೆ ಈ ಕ್ರಿಸ್ಮಸ್. ಇಡೀ ಪ್ರಪಂಚದಲ್ಲಿ ಮುನ್ನೂರ ಮೂವತ್ತಾರು ದೇಶಗಳವರು ಆರುನೂರು ಭಾಷೆಗಳು ಮಾತಾಡುವವರು ಒಂದೇ ಹಬ್ಬ ಮಾತಾಡ ಮಾಡ್ಕೊಳ್ತಾರೆ. ಅದೇನೋ ಯಾವ ಹಬ್ಬ ಅಂದ್ರೆ ಈ ಕ್ರಿಸ್ಮಸ್ ಹಬ್ಬ. ಇಡೀ ಪ್ರಪಂಚವಲ್ಲೇ ನೆರವೇರಿಸ, ಇಡೀ ಪ್ರಪಂಚದಲ್ಲೇ ಆಚರಣೆ ಮಾಡ್ತಾರೆ ಇದು ಕ್ರಿಸ್ಮಸ್ ಹಬ್ಬ. ಯಾಕಂದ್ರೆ ದೇವರು ನಮ್ಮ ಕೂಡ ಇದ್ದಾನೆ, ದೇವರು ನಮ್ಮ ಕೂಡ ಇದ್ದಾನೆ. ದೇವರಿಗೆ ಸ್ತೋತ್ರ. ದೇವರ ವಾಕ್ಯವನ್ನು ನಮ್ಮೆಲ್ಲರಿಗಾಗಿ ಆಶೀರ್ವಾದ ಮಾಡಲಿ. ದೇವರಿಗೆ ಸ್ತೋತ್ರ. ನಮ್ಮ ಮಧ್ಯದಲ್ಲಿ ಇಮ್ರಾನ್ ಖಾನ್ ಅವರು ಇದ್ದಾರೆ, ಅವರು ಬರಬೇಕು. ಮುಂದೆ ఏ ఎన్ ఎం అని న్యూస్ దాంట్లో మీరందరూ చూడొచ్చు. తర్వాత ನಿಮ್ಮೆಲ್ಲರಿಗೂ ನಮಗೆಲ್ಲರಿಗೂ ಉಪಯೋಗ ಆಗ್ತದೆ ಈ ನ್ಯೂಸ್. ದೇವರ ಸ್ತೋತ್ರ. ಅವರು ಅವ್ರ ಕೈ ಕೆಲಸ ಅಷ್ಟೇ ಅಲ್ಲ, ಅದಕ್ಕೆ ಜವಾಬ್ದಾರಿ ವಹಿಸಿದಂಥ ರಮೇಶ್ ಕುಮಾರ್, ರಮೇಶ್ ಅವರು ಅವರ ಕುಟುಂಬ ದೇವರು ಚೆನ್ನಾಗಿರ್ಬೇಕು, ಇಮ್ರಾನ್ ಖಾನ್ ಅವರ ಕುಟುಂಬ ಚೆನ್ನಾಗಿರ್ಬೇಕು. ಅದೇ ರೀತಿ ಗಾಂಧಿ ಸರ್ ಅವರು, ಗಾಂಧಿ ಅವರ ಕುಟುಂಬ ಕೂಡ ಚೆನ್ನಾಗಿರ್ಬೇಕು. ಬರೋ ವರ್ಷಗಳಲ್ಲಿ ಜೊತೆ ಇದ್ದು ನಾವು ಹಾರೈಸ್ತೀವಿ ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಯಾವಾಗಲೂ ದೇವರ ಜೊತೆ ಇದ್ದು ಕಾಪಾಡಬೇಕಂದ್ರೆ ಪ್ರಪಂಚದ ಇಡೀ ಜನಕ್ಕೆ ಈ ನ್ಯೂಸ್ ಹೋಗ್ತದೆ. ನಾಳೆ ಪೇಪರ್ಗಳು ಕೂಡ ನೀವು ನಮ್ಮ ಈ ಸಭೆ ಕರಿಯಪ್ಪಲ್ಲಿರುವಂಥ ದಿವ್ಯಶಾಂತಿ ಬ್ಯಾಪ್ಟಿಸ್ಟ್ ಚರ್ಚ್ సుమారు నేను ಬಂದಿದೆ. నలభై సంవత్సరాల క్రితము ఏసుస్వామి నమ్మితే మేము పద్మాక చెప్పినట్లు ఏసుస్వామి తెచ్చింది మీరే కదా అన్న, మీరే కదా అంటే అవును, వాళ్ళు చూసినట్లు ఏ స్వామిని ఈ ఊరికి పరిచయం చేసింది మీరే కదా. ఏమో దేవుడు నన్ను పిలుచుకున్నా, నేను మిమ్మల్ని పిలుస్తున్నాను అంతే. ఈ పండుగ ఎందుకు? దేవుని కృప, దేవుని దీవెన, దేవుని ఆశీర్వాదము మనందరికీ తోడనుండి నడిపించును కాక. ఆమేన్.